Hi, good evening, good evening, good evening, good evening ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ತುಂಬ ಆಯಿತು, ದುಡ್ಡು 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 ಅಂತ ತುಂಬ ಆಯಿತು. ಗೃಹಲಕ್ಷ್ಮಿ ಆಯಿತು, ಆಮೇಲೆ ಏನಪ್ಪ ಅಂತಂದರೆ ನಿಮಗೆ ಅನ್ನಭಾಗ್ಯ ಅಮೌಂಟ್ ಆಯಿತು, ಗೃಹಲಕ್ಷ್ಮಿ ಆಯಿತು, ಆಮೇಲೆ ದುಡ್ಡು ಬರುತ್ತೆ, ರೇಷನ್ ಕಾರ್ಡ್ ಉಳಿಸ್ಕೊಳ್ಳಿ, ಅದೆಲ್ಲ ಬ ತುಂಬ ಆಯಿತು. ಇವಾಗ ಏನಪ್ಪ ಅಂತಂದರೆ ಬನ್ನಿ ಸ್ವಲ್ಪ ಹೆಲ್ತ್ ಕಡೆನೂ ಗಮನ ಕೊಡ ಕೊಡೋಣ ಅಲ್ವಾ? So health is most important ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ದುಡ್ಡಿಗೆ ನಾನು ಹೆಲ್ತ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹೆಲ್ತ್ ಅಂತ ಬಂದಾಗ ಎಷ್ಟು ದುಡ್ಡು ಖರ್ಚಾದ್ರೂ ನಮಗೆ ಹೆಲ್ತ್ ನಮಗೆ ಸರಿ ಮಾಡಿಸ್ಕೊಡಿ ಅಂತ ತುಂಬ ಜನ, ನಾವು ತುಂಬ ಜನ ತುಂಬ ಡಾಕ್ಟ್ರ್ ಹತ್ರ ಬೇಡ್ಕೊಂಡಿದ್ದು ನೋಡಿದ್ದೀವಿ, ಕೇಳ್ಕೊಂಡಿದ್ದು ನೋಡಿದ್ದೀವಿ, ಕಾಲು ಬಿದ್ದಿದ್ದು ನೋಡಿದ್ದೀವಿ, ಹತ್ತಿದ್ದು ನೋಡಿದ್ದೀವಿ ಅಲ್ವಾ? ಸೊ ಅದೇ ಹೆಲ್ತ್ ಬಗ್ಗೆ ನಾವಿವತ್ತು ಒಂದು ಸ್ವಲ್ಪ ಮಾತಾಡೋಣ ಬನ್ನಿ. ಒಂದು ಸ್ವಲ್ಪ ನಿಮಗೆ ಒಂದು ಸ್ವಲ್ಪ ಯೂಸ್ ಆಗಲಿ ಅಂತ. ಆಲ್ರೆಡಿ ಎಲ್ಲ ತುಂಬ ಜನ ಗೊತ್ತಿರುತ್ತೆ, ಬಟ್ ನಾನು ಇವತ್ತು ನಿಮಗೆ ಯಾಕೆ ತಿಳಿಸ್ಕೊಡ್ಬಾರ್ದು, ತುಂಬ ತುಂಬ ನೆಗ್ಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಅದಕ್ಕೆ ನಾನು ಒಂದು ಫಾರ್ ಬೆಕ್ಸ್ ಬೆಸ್ಟ್ ಎಕ್ಸಾಂಪಲ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ, ಅರ್ಥ ಆಗಲಿ ಅನ್ನೋ ಥರ ಬೆಸ್ಟ್ ಎಕ್ಸಾಂಪಲ್ ಕೊಟ್ಟು ನಿಮಗೆ ಒಂದು ತಿಳ್ಸೋಕ್ಕೆ ಬಂದಿದ್ದೇನೆ. ಎಸ್, ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ಹೋಗಿ ಪ್ಲೀಸ್, ಓಕೆನಾ? ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ? ಓಕೆ, ಇವಾಗ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ, ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಯಾವುದೇ ಗೌರ್ಮೆಂಟ್ ಫೆಸಿಲಿಟೀಸ್ ಆಗಲಿ, ಯಾವುದೇ ಗೌರ್ಮೆಂಟ್ ಜಾಬ್ಸ್ ಜಾಬ್ಸ್ಗಳಾಗಲಿ, ಯಾವ್ದು ಬಿಟ್ರೂ ಫಸ್ಟ್ ನಾನೇ ಅಪ್ಲೈ ಮಾಡ್ತೀನಿ, ನಾವೇ ಅಪ್ಲೈ ಮಾಡ್ತೀವಿ. ನಾನೇ ಅಂತ ಕೊಚ್ಕೊಳ್ಳಲ್ಲ, ಬಟ್ ನಾವೇ ಅಪ್ಲೈ ಮಾಡ್ತೀವಿ. ಯಾಕಂದರೆ ನನಗಿಂತ ಇನ್ನೂ ಪಂಟ್ರೂ ಇದ್ದಾರೆ. ಸೊ ನಾನು ಬರೀ ಕೆರೆಯಲ್ಲಿ ಈಜಾಡೋ ಹೆಣ್ಣು, ಸಮುದ್ರದಲ್ಲಿ ಈಜಾಡೋರು ತುಂಬ ಜನ ಇದ್ದಾರೆ. ಸೊ ಸೊ ನನಗೆ ಎಷ್ಟು ಗೊತ್ತಿರುತ್ತೋ ನಾನು ಅದನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ನನಗೆ ಎಷ್ಟು ಗೊತ್ತಿರುತ್ತೋ ಅದನ್ನು ನಿಮಗೆ ಹೆಲ್ಪ್ ಆಗಲಿ ಅನ್ನೋ ಇದರಿಂದ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಅದಕ್ಕೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ವೀಡಿಯೋಸು ಫಸ್ಟು ನೀವುಗಳೇ ನೋಡಬೇಕು. ನಾನು ಅಪ್ಲೋಡ್ ಮಾಡಿದ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವುಗಳೇ ನೋಡಬೇಕು ನನ್ನ ವೀಡಿಯೋಸು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಒತ್ತಿ ಒತ್ತಿ ಪದೇ ಪದೇ ಹೇಳ್ತಾ ಇರ್ತೀನಿ. ಸ್ಕಿಪ್ ಮಾಡೋಂಗಿದ್ರೆ ಇವಾಗಲೇ ನೋಡಬೇಡಿ, ನಾನು ಹೇಳ್ತಾ ಇರ್ತೀನಿ. ಸ್ಕಿಪ್ ಮಾಡೋಂಗಿದ್ರೆ ನೋಡಲೇಬೇಡಿ. ಸೊ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, I humble request, ಓಕೆನಾ? ನಿಮಗೆ ಟೈಮ್ ಇಲ್ಲ ಅಂದರೆ don't worry, download ಮಾಡ್ಕೊಂಡು ಇಟ್ಕೊಳ್ಳಿ, ಆಮೇಲೆ ನೋಡಿ, ತೊಂದರೆ ಇಲ್ಲ ಅಲ್ವಾ? ಸೊ ಟೀ ಕುಡಿತಾ ಸ್ನ್ಯಾಕ್ಸ್ ಕುಡಿತಾ ನೀ ಸೊ ಸಾರಿ ಟೀ ಕುಡಿತಾ ಸ್ನ್ಯಾಕ್ಸ್ ತಿಂತ ನೋಡಿ ನೋಡಿ ಫ್ಲೋಲ್ಲಿ ಏನೇನೋ ಹೇಳ್ತಾ ಇದ್ದೀನಿ. ಸೊ ಬನ್ನಿ, ತುಂಬ ಮಾತಾಡಿದ್ದಾಯಿತು, ಎಲ್ಲ ನಂದು ಹೇಳಿದ್ದು ಆಯಿತು. ಇವಾಗ ಬನ್ನಿ ಟಾಪಿಕ್ ಕಡೆ ಬರೋಣ, ಓಕೆನಾ? ಟಾಪಿಕ್ is the is a is a ಬನ್ನಿ, ಟಾಪಿಕ್ ಏನಂತಂದರೆ ತುಂಬ ಜನಕ್ಕೆ ತುಂಬ ಇವಾಗ ಏನಾಗ್ತಾ ಇದೆ ಅಂತಂದರೆ ತುಂಬ ನಾನು ಹೇಳಬಾರ್ದು ಬಟ್ ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಈ ಕೋವಿಡ್ ಆದಾಗಿಂದ ತುಂಬ ಕೋ ಇವಾಗ ನಾವು ಕೋವ್ಯಾಕ್ಸಿನು, ಕೋವಿಶೀಲ್ಡ್ ಅಂತ ತುಂಬ ಇಂಜೆಕ್ಷನ್ ತೊಗೊಂಡಿದ್ದೀವಿ. ಸೊ ಹಂಗೆ ಆವಾಗಲಿಂದ ತುಂಬಾ ಹಾರ್ಟ್ ಅಟ್ಯಾಕು, ತುಂಬಾ ಹಾರ್ಟ್ ಸರ್ಜರೀಸು, ತುಂಬಾ ಏನೇನೋ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಅದಕ್ಕೆಲ್ಲ ನಮಗೆ ಏನು ಬೇಕು ಅಂತಂದರೆ ಈಗ ಹಾರ್ಟ್ ಸರ್ಜರಿ ಆಗಲಿ, ಯಾವುದೇ ಇನ್ನೊಂದು ಸರ್ಜರಿ ಆಗಲಿ, ನಮಗೆ ತುಂಬ ಅಮೌಂಟ್ ಬೇಕು, ಬಿಗ್ ಅಮೌ ಬಿಗ್ ಅಮೌಂಟ್ ಬೇಕು. ಸೊ ಹಾಗಾಗಿ ನಮಗೆ ಒಂದು ನಾವು ಒಂದು ಮಿನಿಮಮ್ ಒಂದು ನಾವು ಹಾರ್ಟ್ ಸರ್ಜರಿ ಮಾಡಬೇಕು ಅಂತಂದರೆ ನಮಗೆ ಏನಾಗುತ್ತೆ ಅಂತಂದರೆ ಒಂದು ಒಂದು ಮೂರರಿಂದ ನಾಲ್ಕು ಲಕ್ಷ ಅಂದ್ಕೊಳ್ಳಿ. ಇದೇನಿಲ್ಲ, ನೀರು ಹೋದಂಗೆ ಹೋಗ್ತಾ ಇರುತ್ತೆ ಅಮೌಂಟು ನಮಗೆ. ಇವಾಗ ನಮಗೆ ಒಂದು ಸರ್ಜರಿ ಇದೆ ಅಂತಂದರೆ ಮಿನಿಮಮ್ ಪ್ರೈವೇಟ್ ಹಾಸ್ಪಿಟಲಲ್ಲಂತೂ ಕೇಳಲೇಬೇಡಿ, ನೀವು ಕಾಲಿಟ್ಟ ತಕ್ಷಣವೇ ಹತ್ತು ಸಾವಿರ ಕಟ್ಟಬೇಕು ಗುರು. ನೀವು ಏನೇ ಅನ್ನಿ, ಒಂದು ಕಾಲಿಟ್ಟ ತಕ್ಷಣ ಹತ್ತು ಸಾವಿರ ಕಟ್ಟಬೇಕು. ಸೊ ಹಾಗಾಗಿ ನನಗಂತೂ ನಾನೇ ಹಾಸ್ಪಿಟಲ್ ಎಕ್ಸ್ಪೀರಿಯನ್ಸ್ ಕೇಳಿ ನನಗೆ ನನಗಿನ್ನ ಚೆನ್ನಾಗಿ ಯಾರಿಗೂ ಗೊತ್ತೇ ಇಲ್ಲ ಅಂದ್ಕೊತೀನಿ. ಸೊ ಹಾಗಾಗಿ ಇದೆಲ್ಲ ನಮಗೆ ಕಂಪಲ್ಸರಿ ಅಮೌಂಟ್ ಬೇಕು. ಸೊ ಇವಾಗ ಇದ್ದವ್ರು ಏನು ಮಾಡ್ತಾರೆ, ಅಯ್ಯೋ ಎಷ್ಟು ದುಡ್ಡು ಹೋದರೂ ಪರವಾಗಿಲ್ಲ, ನಮಗೆ ಹೆಲ್ತ್ ಮುಖ್ಯ, ನಮ್ಮದು ಯಾರೋ ರಿಲೇಷನ್ ಯಾರೋ ಆಗಲಿ, ಅಣ್ಣ ತಂಗಿ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಯಾರೇ ಆಗಲಿ ನಮಗೆ ಅವ್ರು ಉಳಿಬೇಕು ಅಂತ ಕೊಟ್ಬಿಡ್ತಾರೆ. ಸೊ ಇಲ್ಲದೆ ಇರೋರು ಏನು ಮಾಡ್ತಾರೆ? So that is the topic, ಓಕೆನಾ? ಇವಾಗ that is ಇವಾಗ ಅದನ್ನೇ ನಮಗೆ ಮೇನು. ಇವಾಗ ಇಲ್ಲದೆ ಇರೋರು ಏನು ಮಾಡ್ತಾರೆ, ಅವರು ಕೊರಗ್ತಾ ಇರ್ತಾರೆ, ಅಯ್ಯೋ ನನ್ನ ಮಗನಿಗೆ ಉಳ್ಸ್ಕೊಳಕ್ಕಾಗಿಲ್ವಲ್ಲ, ಅಯ್ಯೋ ನನ್ನ ಮಗಳಿಗೆ ಉಳ್ಸ್ಕೊಳಕ್ಕಾಗಿಲ್ವಲ್ಲ, ನಮ್ಮ ರಿಲೇಷನ್ ಯಾರಿಗೂ ಉಳ್ಸ್ಕೊಳಕ್ಕಾಗಲ್ವಲ್ಲ ನಮ್ಮ ಕೈಯಿಂದ, ಓಕೆ ಯಾರ ಹತ್ರನೋ ಗೋಲ್ಡ್ ಇರುತ್ತೆ ಅದು ಪ್ಲೆಜ್ ಮಾಡ್ತಾ ಇರ್ತಾರೆ. ನೀವು ಅನ್ಕೊತಾ ಇರ್ತೀರಾ ಎಷ್ಟೇ ಕೊರಿಬೇಡಮ್ಮ ಜಾಸ್ತಿ ಬೇಗ ಹೇಳು ಅಂತ. ಸೊ ಹಾಗಾಗಿ ಹೇಳ್ತೀನಿ ಬನ್ನಿ, ಟಾಪಿಕ್ ಕಡೆ ಬರ್ತೀನಿ. ಸೊ ಇದೆಲ್ಲ ಕೊರಿಬಾರ್ದು ನೀವು, ಇದೆಲ್ಲ ನಿಮಗೆ ಈಸಿಯೆಸ್ಟ್ ಆಗಬೇಕು ಅಂತಂದರೆ ನಿಮಗೆ ಏನಪ್ಪ ಅಂತಂದರೆ ಒಂದು ಎಲ್ಲ ಹಾಸ್ಪಿಟಲಲ್ಲೂ B P L card use ಆಗುತ್ತೆ, ಓಕೆನಾ? This ಇದು ಒಂದು ಫಸ್ಟ್ ಆಪ್ಷನು. ಬಟ್ ತುಂಬ ಜನ ಬಿ ಪಿ ಎಲ್ ತುಂಬ ಕಡೆ ಏನಾಗುತ್ತೆ ಅಂತಂದರೆ ಬಿ ಪಿ ಎಲ್ ಕಾರ್ಡು ಅರ್ಧ ಮಾತ್ರ ನಿಮಗೆ ಮನ್ನಾ ಮಾಡ್ತಾರೆ, ಅಂದರೆ ಅರ್ಧ ಮಾತ್ರ ಮಾಫ್ ಮಾಡ್ತಾರೆ ನಿಮಗೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಲಕ್ಷ ಆಯಿತು ಅಂದರೆ ಐವತ್ತು ಸಾವಿರ ಕಟ್ಕೊತಾರೆ, ಐವತ್ತು ಸಾವಿರ ಮನ್ನಾ ಆಗುತ್ತೆ. ಇದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೋ ಹೇಳ್ಬೋದು. ಇವಾಗ ಸೆಕೆಂಡ್ ಬಂದುಬಿಟ್ಟು ನಿಮಗೆ ಹೊಸದೇನು ಬಂದಿದ್ದಾರೆ ಕೊಟ್ಟಿದ್ದಾರೆ ಅಂತಂದರೆ ಮೋದಿ ಕಡೆಯಿಂದ ಇದು ಬಂದಿರೋದು ಹೆಲ್ತ್ ಕಾರ್ಡು. ಇವಾಗ ಹೆಲ್ತ್ ಕಾರ್ಡ್ ಅಂದ ತಕ್ಷಣವೇ ಬಿಟ್ಟು ಹೋಗಬೇಡಿ, ಇವಾಗ ಮುಂದೆ ಇದೆ ನಿಮಗೆ ಏನಿದೆ ಮೇಯ್ನು ಮುಂದೆ ಇದೆ ಟಾಪಿಕ್ಕು. ಹೆಲ್ತ್ ಕಾರ್ಡ್ ಅಂದ ತಕ್ಷಣ ಅಯ್ಯೋ ಹೆಲ್ತ್ ಕಾರ್ಡ್ ಅಂತ ಬಿಟ್ಟು ಹೋಗಬೇಡಿ, ನಾನು ಮೇನ್ ಎಕ್ಸಾಂಪಲ್ ಕೊಟ್ಟು ಹೇಳೋಳಿದ್ದೀನಿ ನಾನು ನಿಮಗೆ ಅದಕ್ಕೆ. ಸೊ ಓಕೆನಾ? ಹೆಲ್ತ್ ಕಾರ್ಡ್ ಹೆಲ್ತ್ ಕಾರ್ಡ್ ಅಂತಂದರೆ ತುಂಬ ಹಿಂದೆ ಮಾಡಿಸ್ಕೊಂಡಿದ್ರೆ ಅದು ಯಾರಿಗೂ ಯೂಸ್ ಆಗಿಲ್ಲ. ಸೊ ಎಲ್ರಿಗೂ ಹೆಲ್ತ್ ಕಾರ್ಡ್ ಅಂದರೆ ನಂಬಿಕೆನೇ ಹೋಗ್ಬಿಟ್ಟಿದೆ. Health card versus Ayushman Ayushman ಕಾರ್ಡೇ. ಸೊ ಏನಂತಂದರೆ ಹೆಲ್ತ್ ಕಾರ್ಡ್ ಉರ್ಫ್ ಆಯುಷ್ಮಾನ್ ಕಾರ್ಡು. ಸೊ ಆಯುಷ್ಮಾನ್ ಕಾರ್ಡು ಇವಾಗ ತುಂಬ ಜನ ಹೆಲ್ತ್ ಕಾರ್ಡ್ ಮಾಡಿಸ್ಕೊಂಡಿರೋದ್ರಿಂದ ಅದು ಯೂಸ್ ಇಲ್ಲ, ನಮಗೆ ಯೂಸೇ ಆಗಲ್ಲ, ಬರೀ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಮಾತ್ರ ಯೂಸ್ ಆಗುತ್ತೆ. ಸೊ ಅದೆಲ್ಲ ಬೇಡ ನಮಗೆ, ಅದು ಬೇಡವೇ ಬೇಡ, ಸವಾಸನೆ ಬೇಡ ಅಂತ ತುಂಬ ಜನ ಇದು ಮಾಡ್ತಾಯಿದ್ದೀರಾ. ಬಟ್ ಇವಾಗ ಬಂದಿರೋದು ಆಯುಷ್ಮಾನ್ ಕಾರ್ಡು, ನೀವು ಮಾಡಿಸ್ಕೊಂಡು ನೋಡಿ, ಟ್ರಸ್ಟ್ ಮೀ.
ತುಂಬ ಹೆಲ್ಪ್ಫುಲ್ ಇದೆ ಇವಾಗಿಂದ ಆಯುಷ್ಮಾನ್ ಕಾರ್ಡು ನಿಮಗೆ. Seventy above seventy years above ಇದ್ದರೆ ನಿಮಗೆ ರೇಷನ್ ಕಾರ್ಡೇ ಬೇಡ, ಜಸ್ಟ್ ಆಧಾರ್ ಕಾರ್ಡ್ ಇದ್ದರೆ ಸಾಕು, ಓಕೆನಾ? ಅಂಡರ್ ಸೆವೆಂಟಿ ಇಯರ್ಸ್ ಇದ್ದರೆ ನೀವು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎರಡೂ ಬೇಕು. ಎರಡರಿಂದ ಕೊಟ್ಟು ನೀವು ಆಯುಷ್ಮಾನ್ ಕಾರ್ಡ್ ಅಂತ ಮಾಡಿಸ್ಕೊಂಡ್ರೆ ನಿಮಗೆ ಐದು ಲಕ್ಷವರೆಗೂ ಫ್ರೀ ಫುಲ್ಲು, ಓಕೆನಾ? ಐದು ಲಕ್ಷವರೆಗೂ ಫ್ರೀ ಟ್ರೀಟ್ಮೆಂಟು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ನಾನು ನನ್ನ ಕಣ್ಣಾರೆ ನೋಡಿದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಓಕೆನಾ? ನಾನು ಎರಡು ಕೇಸು ಆ ಥರ ನೋಡಿದ್ದೀನಿ. ಒಬ್ರದ್ದು ಬಂದುಬಿಟ್ಟು ನನ್ನ ಫ್ರೆಂಡು ಫ್ರೆಂಡು ಅವ್ರಿಗೆ ಪಾಪ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ಸರ್ಜರಿಗೆ ಅವ್ರಿಗೆ ಮೂರುವರೆ ಲಕ್ಷ ಆಗಿತ್ತು, ಓಕೆನಾ? ಮೂರುವರೆ ಲಕ್ಷ. ಇಮಿಡಿಯೇಟ್ ಅವ್ರು ಏನು ಮಾಡಿದ್ರು ಗೊತ್ತಾ, ಅವ್ರಿಗೆ ಅವ್ರಿಗೆ ಕೇಳಿದವ್ರು ಏನೂ ಕೇಳಿಲ್ವಂತೆ. ನಿಮ್ಮ ಹತ್ರ ಹೆಲ್ತ್ ಕಾರ್ಡ್ ಇದೆಯಾ, ಆಯುಷ್ಮಾನ್ ಕಾರ್ಡ್ ಇದೆಯಾ ಅಂತ ಕೇಳಿದ್ರಂತೆ. ಸೊ ಆಯುಷ್ಮಾನ್ ಕಾರ್ಡು ಇಲ್ಲ ಅಂತ ಹೇಳಿದ್ರಂತೆ. ನನ್ನ ಫ್ರೆಂಡ್ ಏನಿದ್ದಾರೆ ಅವರೇ ಹೋಗಿದ್ದರು. ಸೊ ಆಯುಷ್ಮಾನ್ ಕಾರ್ಡ್ ಇಲ್ಲ ಅಂತಂದರೆ ಆ ಮೇಡಮ್ಮು ನನಗೆ ಇಮಿಡಿಯೇಟ್ ಕಾಲ್ ಮಾಡಿ, ನೀವೇನು ಮಾಡ್ತೀರೋ ಗೊತ್ತಿಲ್ಲ, ನನಗೆ ಇಮ್ಮಿಡಿಯೇಟ್ ಆಯುಷ್ಮಾನ್ ಕಾರ್ಡ್ ಮಾಡಬೇಕು, ನಾನು ಆಧಾರ್ ಕಾರ್ಡೆಲ್ಲ ಕಳಿಸ್ತಾ ಇದ್ದೀನಿ ನೋಡಿ, ಇಮಿಡಿಯೇಟ್ ನನಗೆ ಆಯುಷ್ಮಾನ್ ಕಾರ್ಡ್ ಮಾಡಿಕೊಡಿ ಅಂತಂದರೆ, ನಾನು ಏನೋ ರೀಸನ್ ಇರುತ್ತೆ, ಎಲ್ಲರೂ ನನಗೆ ಹಾಗೆ ಹೇಳ್ತಾರೆ ಅಂತ ನಾನು ಇಮಿಡಿಯೇಟು ಮಾಡಿಕೊಟ್ಟೆ, ಅಂದರೆ ಆಯುಷ್ಮಾನ್ ಕಾರ್ಡ್ ಮಾಡಿಕೊಟ್ಟೆ. ಆಮೇಲೆ ಅವರು ಫೋನ್ ಮಾಡ್ತಾ ಹೇಳ್ತಾರೆ, ನಿಮ್ಮ ಕಡೆಯಿಂದ ಒಂದು ಜೀವ ಉಳೀತು ಮೇಡಮ್ ನಮಗೆ. ಅಂದರೆ ಅವರು ಒಂದು ತ್ರೀ ತ್ರೀ ಡೇಸ್ ಆದಮೇಲೆ ಹೋದ್ರಂತೆ. ಬಟ್ ಅವ್ರಿಗೆ ಮೂರುವರೆ ಲಕ್ಷ ಸರ್ಜರಿ ಅಮೌಂಟ್ ಏನಿದೆ ಅದು ಫುಲ್ಲು ಮನ್ನಾ ಆಗಿದೆ. ಸೊ ಈ ಆಯುಷ್ಮಾನ್ ಕಾರ್ಡಿಂದನೇ ಮನ್ನಾ ಆಗಿದೆ. ಇನ್ನೊಬ್ರದ್ದು ಕಾಲು ಸರ್ಜರಿ ಅಂತಂದರೆ ಕಾಲ್ದು ಸರ್ಜರಿ ಅಂದರೆ ಸರ್ಜರಿ ಏನಿಲ್ಲ, ಅವ್ರದ್ದು ಆಕ್ಸಿಡೆಂಟ್ ಆಗಿ ಮೂಳೆ ಎಲ್ಲ ಮುರಿದೋಗಿತ್ತು. ಸೊ ಇದೇ ಆಯುಷ್ಮಾನ್ ಕಾರ್ಡ್ ಇದೆಯಾ ಅಂತ ಕೇಳಿದ್ರಂತೆ ಹಾಸ್ಪಿಟಲಲ್ಲಿ. ಇದು ಯಾವುದೇ ಗೌರ್ಮೆಂಟ್ ಹಾಸ್ಪಿಟಲಲ್ಲ, ನಾನು ಹೇಳ್ತಾ ಇರೋದು ಪ್ರೈವೇಟ್ ಹಾಸ್ಪಿಟಲಲ್ಲಿ. ಇವಾಗ ಪ್ರೈವೇಟ್ ಹಾಸ್ಪಿಟಲಲ್ಲಿ ನಾವು ಕಾಲಿಡಬೇಕು ಅಂದರೆ ಹತ್ತು ಸಾವಿರ ಕೊಟ್ಟಿಡಬೇಕು. ಸೊ ಇದು ಫುಲ್ಲು ಫ್ರೀ ಆಗುತ್ತೆ ನಿಮಗೆ. ಆಯುಷ್ಮಾನ್ ಕಾರ್ಡ್ ಇದ್ದರೆ ಫುಲ್ಲು ಫ್ರೀ ಆಫ್ ಕಾಸ್ಟ್ ನಿಮಗೆ ಆಪ್ರೇಷನ್ ಆಗಲಿ ಏನೇ ಆಗಲಿ, ಮೇಜರ್ಸ್ ಮೇಜರ್ ನಾರ್ಮಲ್ ನೀವು ಚಳಿ ಜ್ವರ ಬಂದರೆ ಎಲ್ಲ ಹೋದರೆ ಅದು ಎಕ್ಸೆಪ್ಟ್ ಆಗಲ್ಲ. ಮೇಜರ್ ಏನೇ ಇದ್ರೂ ನಿಮಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಈ ಕಾರ್ಡನ್ನ ನೀವು ಖಂಡಿತ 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 ಮಾಡಿಸ್ಕೊಳ್ಳಿ ಅಂತ ನನ್ನ ಆಸೆ ಆಗಿರುತ್ತೆ. ಸೊ ಏನಿಲ್ಲ ಗುರು, ಒಂದು ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಒಂದು ಫೋಟೋ ತೊಗೊಂಡು ಹೋಗಿ ಸಾಕು. ನೀವು ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಫ್ಯಾಮ್ಲಿಯವ್ರಿಗೆ ನೀವು ಯೂಸ್ ಆಗಲಿ, ನಿಮ್ಮ ಫ್ಯಾಮ್ಲಿಯವ್ರಿಗೆ ಎಲ್ಲ ಹೆಲ್ತ್ ಕಾರ್ಡ್ ಯೂಸ್ ಆಗಲಿ. ಮೇಜರ್ ಏನಾದರೂ ದೇವ್ರ ಪುಣ್ಯದಿಂದ ಯಾರಿಗೂ ಏನೂ ಆಗಬಾರ್ದು. ಬಟ್ ಏನಾದರೂ ಎಲ್ಲರೂ ನಾವು ನೂರು ವರ್ಷ ಬದುಕ್ತೀವಿ, ನಾವು ನಮ್ಮದು ಇದು ಏನೋ ಅಂತಾರೆ ನೋಡಿ, ನಮ್ಮ ಜೀವನನೇ ಅಮರ, ಹಾಗೆಲ್ಲ ಏನೂ ಇರಲ್ಲ. ಎಲ್ರಿಗೂ ಜೀವ ಅಂದಮೇಲೆ ಒಂದು ಬರುತ್ತೆ, ಒಂದು ಹೋಗುತ್ತೆ. ಸೊ ಹಾಗಾಗಿ ಇದು ಮುನ್ಸೂಚನೆ ನಿಮಗೆ. ಈ ಆಯುಷ್ಮಾನ್ ಕಾರ್ಡು ನೀವು ಮಾಡಿಸ್ಕೊಂಡು ಇಟ್ಕೊಳ್ಳಿ. ಏನಿಲ್ಲ, Ayushman card, ration card, Aadhaar card, ಒಂದು ಫೋಟೋ ಇದ್ದರೆ ಸಾಕು. ಆರಾಮಾಗಿ ಅಪ್ಲೈ ಮಾಡಿಕೊಂಡು ಒಂದು ಕಾರ್ಡ್ ಇಷ್ಟೇ ಇಷ್ಟಿರುತ್ತೆ. ಬಟ್ ಈ ಕಾರ್ಡ್ಗೆ ಇಷ್ಟೊಂದು ವ್ಯಾಲ್ಯೂ ಇರುತ್ತೆ ಅಂತ ದೇವರಾಣೆಗೂ ನನಗೆ ಗೊತ್ತಿರಲಿಲ್ಲ, ಓಕೆನಾ? ಈ ಕಾರ್ಡ್ ಇದ್ದರೆ ನಿಮಗೆ ಫುಲ್ ಆನ್ ಫ್ರೀ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್, I humble request, ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಈ ವಿಡಿಯೋ ಮೂಲಕ. ಎಲ್ರಿಗೂ ಒಂದು ಆಯುಷ್ಮಾನ್ ಕಾರ್ಡ್ ಅಂದರೆ ಏನು ಬೇಕಾ ಬಿಟ್ಟು ಏನಿಲ್ಲ.
ಒಂದು ಯೂಸ್ಫುಲ್ ಕಾರ್ಡ್ ಅದು. ಸೊ ಹಾಗಾಗಿ ನಾನು ಮಾಡಿಸ್ಕೊಂಡಿರಲಿಲ್ಲ, ನನಗಿದೆಲ್ಲ ಗೊತ್ತಾದ ಮೇಲೆ ನಾನು ಮಾಡಿಸ್ಕೊಂಡಿದ್ದೀನಿ. ನಾನು ಎಲ್ರಿಗೂ ಮಾಡ್ತೀನಲ್ಲ, ಅಯ್ಯೋ ಬಿಡು ಆಮೇಲೆ ಮಾಡಿದರೆ ಆಗೋಯ್ತು ಅಂತ ನಾನು ಹೇ ಬಿಟ್ಬಿಟ್ಟಿದ್ದೆ. ಸೆಂಟ್ರಲ್ ಸರ್ವರ್ ತೆಗೆದ್ಬಿಟ್ಟಿದ್ರು, ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದೆ ನಾನು. ಸೊ ಯಪ್ಪ ನನ್ನ ಟೈಮಿಗೆ ಹೋಗ್ಬೇಕು ಹೋಗಬೇಕಿತ್ತಲ್ಲ ಇದು, ನಾನೇ ಮಾಡಿಸ್ಕೋಬೇಕು ಅಂದಿದ್ದೆ, ಬಟ್ ಆಗಿಲ್ಲ ಅಂತ. ಮತ್ತು ದೇವ್ರ ಪುಣ್ಯದಿಂದ ಇವಾಗ ರಿಟರ್ನ್ ಮತ್ತೆ ವೆಬ್ಸೈಟು ಬಿಟ್ಟಿದ್ದಾರೆ. ಸೊ ಹಾಗಾಗಿ ಪ್ಲೀಸ್ ನೀವೂ ತಡ ಮಾಡಬೇಡಿ, ಲೇಟ್ ಮಾಡದೆ ಹೋಗಿ, ನಾಳೆನೇ ಹೋಗಿ ನೀವೆಲ್ಲನೂ ಏನು ಮಾಡಿ ಅಂತಂದರೆ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟ್ರಲ್ಲಿ ಮಾತ್ರ ಬಿಟ್ಟಿರೋದಿದು, ಓಕೆನಾ? ಯಾವುದೇ ಆನ್ಲೈನಲ್ಲಿ ಆಗಲ್ಲ, ಸಿ ಸಿ ಸೆಂಟರ್ ಇದ್ದವ್ರದ್ದು ಮಾತ್ರ, ಅಂದರೆ ಕಾಮನ್ ಸರ್ವಿಸ್ ಸೆಂಟರ್, ಸೇವಾ ಸಿಂಧು ಆ ಥರ ಎಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅವ್ರ ಹತ್ರ ಮಾತ್ರ ಬಿಟ್ಟಿರೋದು. ಸೊ ನೀವು ಹೋಗಿ ಏನು ಮಾಡಿ ಈ ಕಾರ್ಡನ್ನ ಬೇಗನೆ ಅಪ್ಲೈ ಮಾಡಿಕೊಂಡು, ಸೊ ನನಗೆ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ನಾವು ಕಾರ್ಡ್ ಮಾಡಿಸ್ಕೊಂಡಿದ್ದೀವಿ ಅಂತ, ಓಕೆನಾ? ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.